ಇದ್ರೆ how can you get quality of education for our children? ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮತ್ತೆ ಇವರು ಬಡ್ದಾಡ್ತಾ ಇದ್ದಾರೆ N P S O P S N P S O P S ನಾವು ಮಾಡ್ತೀವಿ. ಕಳೆದ ಬಾರಿ ಚುನಾವಣೆಯಲ್ಲಿ ಏನು ಘೋಷಣೆ ಮಾಡಿದ್ವಿ ನೀವು ಸರ್ಕಾರ? Vote for O P S ಅಂತೇಳಿ. ನಾವು ಬಂದ ಒಂದು ತಿಂಗಳಲ್ಲಿ ನಾವು ಒ ಪಿ ಎಸ್ ಅನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದಂತ ಸರ್ಕಾರ ಈಗ ಒಂದು ವರ್ಷ ಇವತ್ತಿಗೆ ಮುಗಿತಾ ಬಂದಿದೆ. ಇವತ್ತಿನವರೆಗೆ ಒ ಪಿ ಎಸ್ ಬಗ್ಗೆ ಮಾತಾಡ್ತಾ ಇದೆ. ಮತ್ತೆ ಈಗ ಚುನಾವಣೆಯಲ್ಲಿ ಧ್ವನಿ ಎತ್ತಾ ಇದ್ರಿ, ನಾವು ಒ ಪಿ ಎಸ್ ಕೊಡ್ತೀವಿ ಅಂತ ಹೇಳಿ. ನೀವು ನೇಮಕ ಮಾಡಿರ್ತಕ್ಕಂಥದ್ದು ಅಂದು ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಮುಖ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಒ ಪಿ ಎಸ್ ಬಗ್ಗೆ ಸಮಿತಿಯನ್ನು ರಚನೆ ಮಾಡಿದಂತ ಸಮಿತಿಯನ್ನ ರದ್ದು ಮಾಡಿದಂತ ಕೀರ್ತಿ ಯಾರಿಗಾರ ಇದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಒ ಪಿ ಎಸ್ ಬಗ್ಗೆ ಮಾತಾಡ್ತಕ್ಕಂಥ ನೀವು ವೋಟ್ ಫಾರ್ ಒ ಪಿ ಎಸ್ ಅಂತ ಹೇಳಿದರೆ ಅದರ ಕೂಡಲೇ ತತ್ಕ್ಷಣದಿಂದಲೇ ಜಾರಿಗೆ ಬರೋ ರೀತಿ ನೋಡ್ಬೇಕಾದಂತ ಕರ್ತವ್ಯ ಇದ್ರು ಕೂಡ ಅದ್ರ ಬಗ್ಗೆ ಚಕಾರ ಇದ್ದಿಲ್ಲ. ಈ ಚುನಾವಣೆ ಸಂದರ್ಭದಲ್ಲಿ ನೀವು ಆ ವಿಷಯವನ್ನ ನೀವು ಮುಂದಿಟ್ಟಿದ್ದೀರಿ ನೀವು. ಹಾಗಾಗಿ ಅದರ ಬಗ್ಗೆ ಎಚ್ಚರ ವಹಿಸಿ ಮಾತಾಡಬೇಕಾಗ್ತದೆ. ಇದನ್ನ ಮೊದಲನೇ ಬಾರಿಗೆ ಇದನ್ನ ಜಾರಿಗೆ ಬಂದದ್ದಂತೂ, ಎನ್ ಪಿ ಎಸ್ ಜಾರಿಗೆ ತಂದದ್ದಂಥದ್ದು ಕಾಂಗ್ರೆಸ್ ಕೇಂದ್ರದಲ್ಲಿ ಸರ್ಕಾರ ಆಡಳಿತ ಇದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮಗೆ ಜ್ಞಾಪಕ ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಜವಾಬ್ದಾರಿ ಇದೆ, ನೀವು ಮಾಡಿರ್ತಕ್ಕಂಥ ತಪ್ಪನ್ನ ನೀವೇ ಸರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಮುಖ್ಯಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಇನ್ನು ಕನ್ನಡ ಶಾಲೆಗಳ ಬಗ್ಗೆ ನೀವು ಚಕಾರನೇ ಎತ್ತಾ ಇಲ್ಲ. ನೀವು ಇರ್ತಕ್ಕಂಥ ಕನ್ನಡ ಶಾಲೆಗಳನ್ನ ಮುಚ್ಚಿ ಹೋಗ್ತಕ್ಕಂಥ ಪರಿಸ್ಥಿತಿ, ಏಳೇಳು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯಿಂದ ಏಳೇಳು ಶಾಲೆಗಳು ಮುಚ್ಚಿ ಹೋಗ್ತಕ್ಕಂಥ ಪರಿಸ್ಥಿತಿ, ಮಕ್ಕಳ ಹಾಜರಾತಿ ಬಗ್ಗೆ, ಮಕ್ಕಳ ರೇಷಿಯೋ ಬಗ್ಗೆ ಇವತ್ತು ಬಹಳ ಉದಾಸೀನತೆ ಅಂತ ಇರ್ತಕ್ಕಂಥ ಸರ್ಕಾರ ಈ ಬಗ್ಗೆ ಗಮನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಮಾನ್ಯತೆ ನವೀಕರಣ, ಮಾನ್ಯತೆ ನವೀಕರಣದ ಬಗ್ಗೆ ಈಗೆಲ್ಲ ಗೊತ್ತಿದೆ, ಪ್ರೈವೇಟ್ ಶಾಲೆಗಳು ಬಹಳ ತತ್ತರಿಸಿ ಹೋಗಿದ್ದಾರೆ. ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ದಕ್ಷಿಣ ಕನ್ನಡ, ಅವಿಭಾಜ್ಯ ದಕ್ಷಿಣ ಕನ್ನಡದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹೋಗ್ತೀನಿ. ಸುಪ್ರೀಂ ಕೋರ್ಟ್ ಆದೇಶ it is only it is not applicable to the government schools. ಸರ್ಕಾರ ಕಣ್ತೆರೀಬೇಕು.